ಸ್ನೇಹಿತರೆ, ಜೈಪುರ್ನ ಕರ್ತಾರ್ಪುರ್ನಲ್ಲಿ ಈ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿ ಒಬ್ಬರು ಈ ವಿದ್ಯಾರ್ಥಿಗಳಿಂದ ಮಸಾಜ್ ಮಾಡಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆ ಹೆಣ್ಣು ಮಗಳು ಈ ವಿದ್ಯಾರ್ಥಿಗಳಿಂದ ಕಾಲು ಒತ್ತಿಸಿಕೊಳ್ಳೋದು ಮತ್ತು ಕೈ ಒತ್ತಿಸಿಕೊಳ್ಳುವುದು ಇಂಥ ಕೃತ್ಯಗಳನ್ನು ಈ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ನಡೆಸುತ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಆ ಕಾಲೇಜಿನ ಆ ಸ್ಕೂಲ್ನ ಏನು ಪ್ರಿನ್ಸಿಪಲ್ ಅವರಿದಾರಲ್ಲ, ಅವರಿಗೆ ಕೇಳಿದಾಗ ಅವರು ಹೇಳಿದ್ದು ಏನಪ್ಪ ಅಂದರೆ ಒಂದು ಶಾಕಿಂಗ್ ಮಾತುಗಳನ್ನು ನೀವು ಕೇಳ್ಬೋದು. ಸ್ನೇಹಿತರೆ, ಅವರು ಹೇಳಿದ್ದು ಈ ಒಂದು ಶಿಕ್ಷಕಿ ಅವರಿಗೆ ಕಾಲು ನೋ ನೋಯ್ತಾ ಇರ್ಬೋದು, ಅದಕ್ಕೆ ಈ ಸ್ಟೂಡೆಂಟ್ಗಳಿಂದ ಒಂದು ರಿಕ್ವೆಸ್ಟ್ ಮಾಡಿರ್ಬೋದು, ಆ ನಿಟ್ಟಿನಲ್ಲಿ ಇವರು ಕಾಲನ್ನು ಒತ್ತಿಸ್ಕೊಳ್ತಾ ಇದ್ದಾರೆ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರ ಮೇಲೆ ಯಾವುದೇ ಥರದ ಕ್ರಮಗಳನ್ನು ಕೈಗೊಂಡಿಲ್ಲ ಸ್ನೇಹಿತರೆ. ಇಂಥ ಒಂದು ಶಿಕ್ಷಕರು ಈಗಿನ ಸಮಾಜದಲ್ಲಿ ಬೆಳ್ಕೊಳ್ತಾ ಇದ್ದಾರೆ ಮತ್ತು ಈ ಪ್ರಾಥಮಿಕ ಹಿರಿಯ ಶಾಲೆಗಳಲ್ಲಿ ಈ ಥರದ ಘಟನೆಗಳು ನಡೀತಾ ಇದ್ದಾವೆ ಸ್ನೇಹಿತರೆ. ಯಾಕೆ ಪ್ರಾಥಮಿಕ ಶಾಲೆಗಳು ಮುಂದುವರಿತಾ ಇಲ್ಲ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯ ಘಟನೆಗಳು ಸಮಾಜದಲ್ಲಿ ಹೊರಗಡೆ ವಿಡಿಯೋ ಮೂಲ ಮುಖಾಂತರ ಹೊರಗಡೆ ಬಂದ ಕಾರಣ ಈಗಿನ ಪೇರೆಂಟ್ಸ್ಗಳು ಯಾರು ಈ ಕನ್ನಡ ಶಾಲೆಗಳಿಗೆ ಮಕ್ಕಳನ್ನು ಕಳಿಸ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ಎಲ್ಲ ಪ್ರೈವೇಟ್ ಸ್ಕೂಲ್ಗಳು ಇಷ್ಟೊಂದು ಬೆಳೀತಾ ಇದ್ದಾವೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.